ಇನ್ನು ಅಶ್ಲೀಲ ಮೆಸೇಜನ್ನು ಕಳಿಸಿದ್ದ ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ಅಭಿಮಾನಿಯನ್ನೇ ಕೊಂದಂತಹ ಕೇಸ್ನಲ್ಲಿ ದರ್ಶನ್ ಈಗಾಗಲೇ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಮೂರು ದಿನಗಳಿಂದ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿಚಾರಣೆ ನಡೆಸಲಾಗ್ತಾ ಇದೆ, ತನಿಖೆಯನ್ನು ನಡೆಸಲಾಗ್ತಾ ಇದೆ. ಇವೆಲ್ಲವೂ ಕೂಡ ಒಂದು ಕಡೆಯಲ್ಲಿ ನಡೀತಾ ಇದ್ರೂ ಕೂಡ ದರ್ಶನ್ ರಕ್ಷಣೆಗೆ ಖಾದಿ ಖಾಕಿ ಕಾಸು, ಖಾದಿ ಖಾಕಿ ಕಾಸು ಈ ಮೂರು ಕೂಡ ಕೆಲಸ ಮಾಡ್ತಾ ಇದೆಯಾ ಅನ್ನುವಂತಹ ಅನುಮಾನ ಮೂಡೋದಕ್ಕೆ ಶುರುವಾಗಿದೆ. ಇದಕ್ಕೆ ಪುಷ್ಟಿ ಕೊಡುವಂತಹ ಸ್ವರೂಪದಲ್ಲಿ ಹಲವು ಬೆಳವಣಿಗೆಗಳು ಕೂಡ ಈಗಾಗಲೇ ನಡೀತಾ ಇರುವಂಥದ್ದು ಕಣ್ಣ ಮುಂದೆ ಗೋಚರಿಸ್ತಾ ಇದೆ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಪೊಲೀಸ್ ಠಾಣೆಗೂ ಕೂಡ ಇವತ್ತು ಶಾಮಿಯಾನವನ್ನು ಹಾಕಿ ಅಲ್ಲಿ ಬಂದೋಬಸ್ತನ್ನು ಮಾಡಿರುವಂತಹ ಅಂಶವೂ ಕೂಡ ಇಲ್ಲಿ ಬಹಳ ಗಮನಾರ್ಹವಾಗಿರುವಂತಹ ಸಂಗತಿ. ಇದರ ಬಗ್ಗೆ ನಾನು ಒಂದು ವರದಿ ನಿಮಗೆ ತೋರಿಸ್ತೀನಿ.
ಸಿನಿಮಾಗಳಲ್ಲಿ ಮಚ್ಚು, ಲಾಂಗು, ರಕ್ತಪಾತದ ಸಿನಿಮಾಗಳಿಂದಲೇ ಖ್ಯಾತಿ ಪಡೆದ ನಟ ದರ್ಶನ್. ಅದೇ ರಕ್ತಪಾತದ ಮನಸ್ಥಿತಿಯಲ್ಲೇ ದರ್ಶನ್ ಜೀವನ ನಡ್ಕೊಂಡು ಬಂದಿರೋದಕ್ಕೆ ನೂರೆಂಟು ಉದಾಹರಣೆಗಳಿವೆ. ಹೆಂಡತಿ ಮೇಲೆ ಹಲ್ಲೆ, ಜೊತೆಗಾರರ ಮೇಲೆ ಹಲ್ಲೆ, ನಿರ್ಮಾಪಕರನ್ನ ಅವಾಚ್ಯವಾಗಿ ಬೈಯೋದು, ಚಿತ್ರರಂಗದವರನ್ನ ನಿಂದಿಸೋದು, ಕೆಟ್ಟದಾಗಿ ಹೆಣ್ಮಕ್ಳನ್ನ ನಿಂದಿಸೋದು, ಒಂದಾ ಎರಡ ಹುಡುಕ್ತಾ ಹೋದ್ರೆ ನೂರೆಂಟು ಕ್ರೈಮ್ ಕಹಾನಿಗಳು.
ನನ್ನಂತ ಕಚಡ ನನ್ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲ. ನನಗೆ ಎರಡು ಮುಖ ಆಯ್ತ, ಒಂದು ಈ ಕಡೆ ಒಂದ್ ಈ ಕಡೆ.
Unless controversy, bad boy, yeah, hundred one percent Seena. I am a bad boy.
ಅಭಿಮಾನಿಗಳಿಗೆ ಮಾದರಿಯಾಗಬೇಕಿದ್ದ ಮಹಾಪುರುಷ ಕೊಲೆ ಕೇಸ್ನಲ್ಲಿ ಅಂಧರಾಗಿದ್ದಾನೆ. ಕೊಲೆ ಕೇಸ್ನಲ್ಲಿ ಪ್ರಬಲ ಸಾಕ್ಷಿಗಳಿರೋದ್ರಿಂದಲೇ ಪೊಲೀಸರು ಎ ಟು ಅಂತ ಫಿಟ್ ಮಾಡಿದ್ದಾರೆ. ಈ ಡೆವಿಲ್ ಮುಖವಾಡದ ದರ್ಶನ್ಗೆ ಕೆಲವು ಹುಚ್ಚು ಅಭಿಮಾನಿಗಳು ಬಿಟ್ರೆ ಎಲ್ಲರೂ ಶಿಕ್ಷೆ ಆಗಬೇಕು ಅಂತಿದ್ದಾರೆ. ಆದ್ರೂ ದರ್ಶನ್ ಬಚಾವ್ ಮಾಡೋ ಕೆಲಸ ಆಗ್ತಿದ್ಯಾ ಅನ್ನೋ ಅನುಮಾನಗಳು ಶುರುವಾಗಿವೆ. ಅನುಮಾನ ಒಂದು, ಜನರಿಗೆ ಬಂದಾಯ್ತು ಠಾಣೆ. ದರ್ಶನ್ಗೋಸ್ಕರ ಸಾರ್ವಜನಿಕರಿಗೂ ನಿರ್ಬಂಧ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ದರ್ಶನ್ ಜೊತೆ ಹನ್ನೊಂದು ಆರೋಪಿಗಳನ್ನ ವಿಚಾರಣೆ ಮಾಡಲಾಗ್ತಿದೆ. ದರ್ಶನ್ ಬಂದಾಗಿನಿಂದ ಸಾರ್ವಜನಿಕರಿಗೆ ಸ್ಟೇಷನ್ಗೆ ಪ್ರವೇಶ ಕೊಡ್ತಿಲ್ಲ. ನೊಂದವರು ದೂರು ಕೊಡಲು ಬಂದವರನ್ನ ವಾಪಸ್ ಕಳಿಸ್ತಿದ್ದಾರೆ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರಬೇಕಾದ ಪೊಲೀಸ್ ಸ್ಟೇಷನ್ ದರ್ಶನ್ ವಿಚಾರಣೆಗೋಸ್ಕರ ಪೊಲೀಸರು ಮೀಸಲಿಟ್ಟಿದ್ದಾರೆ. ಅನುಮಾನ ಎರಡು, ಠಾಣೆಗೆಲ್ಲ ಶಾಮಿಯಾನ. ಅನ್ನಪೂರ್ಣೇಶ್ವರಿ ನಗರ ಠಾಣೆ ಗೇಟ್ ಬಂದ್. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯನ್ನೇ ಶಾಮಿಯಾನದಿಂದ ಮುಚ್ಚಲಾಗಿದೆ. ಪೊಲೀಸ್ ಠಾಣೆಯ ಇಡೀ ಗೇಟ್ ಕ್ಲೋಸ್ ಮಾಡಿಕೊಂಡು ಶಾಮಿಯಾನ ಹಾಕ್ಕೊಂಡು ಒಳಗಡೆ ಕೂತಿದ್ದಾರೆ ಪೊಲೀಸರು. ಪೊಲೀಸ್ ಠಾಣೆಯ ಒಳಗಡೆನೂ ಶಾಮಿಯಾನ ಹಾಕಿ ಕಿಟಕಿ ಕ್ಲೋಸ್ ಮಾಡಿಸಿದ್ದಾರೆ. ರಾಜ್ಯದ ಇತಿಹಾಸದಲ್ಲೇ ಠಾಣೆಯ ಗೇಟ್ ಕ್ಲೋಸ್ ಮಾಡಿ ಶಾಮಿಯಾನ ಹಾಕಿರೋದು ಮೊದಲ ಸಲ. ದರ್ಶನ್ಗಾಗಿ, ದರ್ಶನ್ಗೋಸ್ಕರ, ದರ್ಶನ್ ರಕ್ಷಣೆಗಾಗಿ ಠಾಣೆ ಒಳಗೆ ರಾಜಾತಿಥ್ಯ ಕೊಡೋದಕ್ಕೆ ಶಾಮಿಯಾನ ಹಾಕಿಸಿದ್ರಾ ಅನ್ನೋ ಅನುಮಾನ ಕಾಡ್ತಿದೆ.
ಅನುಮಾನ ಮೂರು, ಠಾಣೆ ಸುತ್ತಲೂ section one forty four. Annapoorneshwari Nagar ಠಾಣೆ ಗೇಟ್ ಬಂದ್. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಸುತ್ತ ನಿಷೇಧಾಜ್ಞೆ ಜಾರಿಯಾಗಿದೆ. ಪೊಲೀಸ್ ಠಾಣೆ ಸುತ್ತ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿ ಹಾಕಿ ಹೈ ಪ್ರೊಫೈಲ್ ಪ್ರಕರಣದಲ್ಲಿ ಸಾರ್ವಜನಿಕ ಸೇವೆ ಮರೆತಿದ್ದಾರೆ. ಒಂದು ಕೊಲೆ ಕೇಸ್ ವಿಚಾರಣೆ ಟೈಮ್ನಲ್ಲಿ ಸ್ಟೇಷನ್ ಸುತ್ತ ಜೂನ್ ಹದಿಮೂರರಿಂದ ಜೂನ್ ಹದಿನೇಳರವರೆಗೆ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿ ಮಾಡಿರುವುದು ಕೂಡ ರಾಜ್ಯದ ಇತಿಹಾಸದಲ್ಲೇ ಫಸ್ಟ್ ಟೈಮ್. ಅನುಮಾನ ನಾಲ್ಕು, ಶವ ಸಾಗಿಸಲು ಪಿಎಸ್ಐ ಸಹಾಯ. ದರ್ಶನ್ ಕೇಸ್ನಲ್ಲಿದ್ದ ಪಿಎಸ್ಐ ಬಂಧನ ಯಾಕಿಲ್ಲ? ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ನಿಂದ ಕೊಲೆಯಾಗಿದ್ದು ರೇಣುಕಾಸ್ವಾಮಿ. ರೇಣುಕಾಸ್ವಾಮಿ ಸತ್ತಾಗ ದರ್ಶನ್ ಫಸ್ಟ್ ಫೋನ್ ಮಾಡಿದ್ದು ರಾಜರಾಜೇಶ್ವರಿ ನಗರದ ಪಿಎಸ್ಐ ಒಬ್ರಿಗಂತೆ. ಪಿಎಸ್ಐ ಹೇಳಿದಂತೆ ರಾಜಕಾಲುವೆಗೆ ಶವ ಎಸೆದು ಬಂದಿದ್ರಂತೆ. ಆದ್ರೆ ಇಲ್ಲಿವರೆಗೂ ಕೊಲೆ ಮುಚ್ಚಿಡಲು ಸಹಕರಿಸಿದ್ದ ಪಿಎಸ್ಐ ಮೇಲೆ ಕ್ರಮ ಜರುಗಿಸಿಲ್ಲ. ಅನುಮಾನ ಐದು, ಪ್ರಭಾವಿ ಸಚಿವ ಶಾಸಕನ ಒತ್ತಡ. ದರ್ಶನ್ ದೀಪಕ್ ರಕ್ಷಣೆಗೆ ಡೀಲ್ ಆರೋಪ. ದರ್ಶನ್ ಬಂಧನ ತಪ್ಪಿಸೋಕೆ, ಶವ ಸಾಗಿಸೋಕೆ ಶರಣಾಗಲು ಮೂವತ್ತು ಲಕ್ಷ ಡೀಲ್ ಕೊಟ್ಟಿದ್ದು, ನೆರವಾಗಿದ್ದು ದೀಪಕ್. ಈತ ಬಿಜೆಪಿಯ ಪ್ರಭಾವಿ ಶಾಸಕನ ಸಂಬಂಧಿಕ. ಪ್ರಭಾವಿ ಶಾಸಕನ ಸೂಚನೆಯಂತೆ ಕೋಟಿ ಕೋಟಿಗೆ ಪೊಲೀಸರು ಡೀಲ್ ಆಗಿದ್ದಾರೆ ಅನ್ನೋ ಆರೋಪಗಳು ಕೇಳಿಬರ್ತಿದೆ. ಜೊತೆಗೆ ದರ್ಶನ್ ರಕ್ಷಣೆಗೆ ಸರ್ಕಾರದ ಒಂದಿಬ್ಬರು ಮಂತ್ರಿಗಳು ಪೊಲೀಸರ ಮೇಲೆ ಒತ್ತಡ ಹಾಕ್ತಿದ್ದಾರೆ ಅನ್ನೋದು ಆರಂಭದಿಂದಲೂ ಕೇಳಿಬರ್ತಿರೋ ಮಾತುಗಳು. ಅನುಮಾನ ಆರು, ತನಿಖಾಧಿಕಾರಿ ಬದಲಾವಣೆ. ಇನ್ಸ್ಪೆಕ್ಟರ್ ಬದಲು ಎಸಿಪಿಗೆ ದರ್ಶನ್ ಕೇಸ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ದರ್ಶನ್ ಗ್ಯಾಂಗ್ ಅನ್ನ ಬಂಧಿಸಿದ್ದು Kamakshipalya inspector Girish Naik and gang. ಶವ ಸಿಕ್ಕಿದ ಇಪ್ಪತ್ನಾಲ್ಕು ಗಂಟೆ ಒಳಗೆ ಪ್ರಭಾವಿ ವ್ಯಕ್ತಿ ದರ್ಶನ್ ಸೇರಿ ಆತನ ಗ್ಯಾಂಗ್ ಅನ್ನ ಬಂಧಿಸಿದ್ದು ಇನ್ಸ್ಪೆಕ್ಟರ್ ಗಿರೀಶ್ ನಾಯ್ಕ್. ಪ್ರಕರಣ ಪ್ರಮುಖ ಹಂತಕ್ಕೆ ತಲುಪುವ ಹೊತ್ತಲ್ಲೇ ತನಿಖಾಧಿಕಾರಿಯಾಗಿದ್ದ ಇನ್ಸ್ಪೆಕ್ಟರ್ ಗಿರೀಶ್ ನಾಯ್ಕ್ರನ್ನ ಬದಲಿಸಿ ಅವರ ಜಾಗಕ್ಕೆ ವಿಜಯನಗರ ಉಪವಿಭಾಗ ಎಸಿಪಿ ಚಂದನ್ ಅವರಿಗೆ ಕೇಸ್ ವಹಿಸಿದ್ದಾರೆ. ಲೋಕಸಭೆ ಚುನಾವಣೆ ಟೈಮ್ನಲ್ಲಿ ಗಿರೀಶ್ ನಾಯ್ಕ್ ಟ್ರಾನ್ಸ್ಫರ್ ಆಗಿ ಬಂದಿದ್ರು. ಈಗ ಮತ್ತೆ ಸಿಕೆ ಅಚ್ಚುಕಟ್ಟು ಠಾಣೆಗೆ ವಾಪಸ್ಸಾಗಿದ್ದಾರೆ ಅನ್ನೋದು ಪೊಲೀಸ್ ಇಲಾಖೆಯ ಸಬೂಬು. ಜೊತೆಗೆ ಹೈ ಪ್ರೊಫೈಲ್ ಕೇಸ್ ಎಸಿಪಿ ಮಟ್ಟದಲ್ಲೇ ತನಿಖೆ ಆಗಬೇಕು ಅನ್ನೋ ಕಾರಣನೂ ಗೃಹ ಇಲಾಖೆ ಕೊಟ್ಟಿದೆ. ಕೊಲೆ ಮಾಡೋದು, ಕೊಲೆಗೆ ಸಂಚು ಮಾಡೋದು, ಕೊಲೆಗೆ ಪ್ರೇರೇಪಿಸೋದು, ಕೊಲೆ ಕೇಸ್ನ ಸಾಕ್ಷ್ಯನಾಶಕ್ಕೆ ಯತ್ನಿಸೋದು, ಕೊಲೆಯ ಸಾಕ್ಷ್ಯದ ದಿಕ್ಕು ತಪ್ಪಿಸೋದು ಎಲ್ಲವೂ ಕೊಲೆ ಒಳಸಂಚಿನ ಭಾಗವಾಗಿರುತ್ತೆ. ಇದೆಲ್ಲ ಗೊತ್ತಿದ್ರೂ ಪೊಲೀಸರು ಕರ್ತವ್ಯ ಮರೆತು ವರ್ತಿಸ್ತಿದ್ದಾರೆ. ಪೊಲೀಸ್ ಇಲಾಖೆ ಮೇಲೆ ಅನುಮಾನ ಮೂಡುವಂತೆ ಮಾಡಿರೋದು ಸರ್ಕಾರದ ಕೈವಾಡನೂ ಇದೆಯಾ ಅನ್ನೋ ಪ್ರಶ್ನೆ ಹುಟ್ಟುಹಾಕಿದೆ.
ಅಧಿಕಾರದಲ್ಲಿರೋರು ಅಥವಾ ಸೆಲೆಬ್ರಿಟಿ ಇರ್ಬೋದು ಅಥವಾ ವಿ ಐ ಪಿಗಳಿರ್ಬೋದು, ಯಾರಿಗೂ ವಿಶೇಷವಾದಂಥ ಅಧಿಕಾರ ಇಲ್ಲ. ಕಾನೂನು ಮುಂದೆ ನಾವೆಲ್ಲರೂ ಕೂಡ ಸಮಾನರು. ಈ ಗಂಭೀರವಾಗಿರುವಂಥ ಪ್ರಕರಣವನ್ನು ಏನು ಪ್ರಾರಂಭದಲ್ಲಿ ತನಿಖಾಧಿಕಾರಿಗಳು ಚುರುಕಾಗಿ ಕೆಲಸ ಮಾಡ್ತಾ ಇದ್ದಾರೆ, ಕೊನೆಯವರೆಗೂ ಕೂಡ ಅದೇ ನಿಯತ್ತು ಮತ್ತು ಅದೇ ಚುರುಕಾಗಿ ಕಾನೂನುಬದ್ಧ ಕೆಲಸವನ್ನು ಮಾಡಬೇಕು.
ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅವರ ಕುಟುಂಬಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಬಹಳ ಸಂತೋಷ ಆಯಿತು. ಅದಾದ ತಕ್ಷಣವೇ ಆ ಪ್ರಾಂತ್ಯದಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಆಗ್ತಕ್ಕಂಥದ್ದು, ಪೊಲೀಸ್ ಠಾಣೆಗೆ ಹೋದರೆ ಬೇರೆಯವರು ಯಾರು ಕೇಸೇ ತಗೊಳ್ದೇ ಇರ್ತಕ್ಕಂಥದ್ದು, ಮತ್ತೆ ಪತ್ರಕರ್ತರು ಅಥವಾ ಟಿ ವಿ ಮಾಧ್ಯಮಗಳು ಬಂದರೆ ಅವರನ್ನು ಅಲ್ಲಿಂದ ಎತ್ತಂಗಡಿ ಮಾಡಿಸ್ತಕ್ಕಂಥದ್ದು, ಇದೆಲ್ಲ ಸರಿಯಾದ ಕ್ರಮ ಅಲ್ಲ.
ರೇಣುಕಾ ಸ್ವಾಮಿಯ ಕೊಲೆ ಆಗಿರೋದನ್ನ ಖಂಡಿಸಬೇಕು. ಇವತ್ತು ಇನ್ವೆಸ್ಟಿಗೇಷನ್ ಆಗುತ್ತೆ, ನೀವು ಪತ್ರಕರ್ತರು ಮತ್ತು ಇನ್ವೆಸ್ಟಿಗೇಷನ್ ಆಗೋ ಸಮಯದಲ್ಲಿ ಪೊಲೀಸ್ ಅವ್ರಿಗೂ ಒಂದು ಸ್ವಲ್ಪ ಸಮಯ ಕೊಡಿ. ಯಾರಿಗೇ ಆಗಲಿ ರಾಜಮರ್ಯಾದೆ ನೀಡಬಾರ್ದು. ಅದು ಯಾರೇ ನಟ ಆಗಲಿ, ಅದು ಯಾರೇ ದೊಡ್ಡ ಸೆಲೆಬ್ರಿಟಿ ಆಗಲಿ, ಯಾರೇ ಮಂತ್ರಿಯ ಮಗ ಆಗಲಿ, ಅದಕ್ಕೆ ರಾಜ್ಯ ಮರ್ಯಾದೆ ಮರ್ಯಾದೆ ಕೊಡಬಾರ್ದು. ಅದನ್ನು ನಾವು ಪತ್ರಕರ್ತರು ರಿಪೋರ್ಟ್ ಮಾಡ್ತಾ ಇದ್ದೀವಿ.
ಕಾನೂನಿಗಿಂತ ಯಾರು ದೊಡ್ಡವರಿಲ್ಲ. ಅದು ಸಿನಿಮಾ ಆಕ್ಟರ್ ಇರ್ಬೋದು, ಅಥವಾ ಉದ್ಯಮಿ ಇರ್ಬೋದು, ರಾಜಕಾರಣಿ ಇರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರಿಗೂ ಕಾನೂನು ಒಂದೇ. ಬುದ್ಧಿ ಹೇಳಿ ಕಳಿಸ್ಬೋದಾಯಿತು. ಅಥವಾ ಸಂಬಂಧಪಟ್ಟಂಥ ಕ್ರೈಮ್ ಬ್ಯಾಚ್ಗೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸರೇ ಬುದ್ಧಿ ಕಲ್ಸ್ ಕಲಿಸ್ತಾ ಇದ್ರು. ಇನ್ನೆಂದು ಆ ಥರ ಮಾಡ್ದಂಗೆ ಅವರಿಗೆ ಬುದ್ಧಿಯನ್ನು ಕಲಿಸ್ತಾ ಇದ್ರು.
ದರ್ಶನ್ ಗ್ಯಾಂಗ್ನ ಹೀನ ಕೆಲಸವನ್ನ ಸಮರ್ಥಿಸಿಕೊಳ್ಳೋಕೆ ಯಾರೂ ಮುಂದಾಗ್ತಿಲ್ಲ. ಆದ್ರೂ ದರ್ಶನ್ ರಕ್ಷಣೆಗೆ ಪೊಲೀಸರೇ ಡೀಲ್ ಆದ್ರ ಅನ್ನೋ ಪ್ರಶ್ನೆಗಳೆದ್ದಿವೆ. ವಿಪಕ್ಷದವರು ಛೀಮಾರಿ ಹಾಕ್ತಿದ್ದಾರೆ. ಆದ್ರೆ ಸರ್ಕಾರದ ಮಂತ್ರಿ ಮಹೋದಯರದ್ದು ಮೂರೇ ಮೂರಕ್ಷರದ ಉತ್ತರ, ಯಾರನ್ನೂ ರಕ್ಷಿಸಲ್ಲ, ನಮಗೇನು ಗೊತ್ತಿಲ್ಲ, ನಾವೇನು ಮಾತಾಡಲ್ಲ ಅನ್ನೋದು.
ಕಾನೂನು ಇಲ್ಲ. ಅಲ್ಲಿ ಯಾವ ಸಂದರ್ಭದಲ್ಲಿ ಯಾವ ಸ್ಥಿತಿಯಿಂದ ಅದನ್ನು ಮಾಡಿದರೆ ಗೊತ್ತಿಲ್ಲ. ಆದರೆ ಯಾರಾದರೂ ಈ ರೀತಿ ಆರೋಪಿತರಿದ್ದರೆ ಆ ಟೆಂಟ್ ಹಾಕೋದು, ಅದು ಅದನ್ನು ಮಾಡುವಂಥ ಅಲ್ಲಿ ಅವಶ್ಯಕತೆ ಯಾಕೆ ಬಿದ್ದದೋ ಗೊತ್ತಿಲ್ಲ. ಅಲ್ಲಿ ಸಹಜವಾಗಿ ಇಷ್ಟು ಕಮೋಷನ್ ಇತ್ತಂದರೆ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ಫೋರನ್ನು ಇಂಪೋಸ್ ಮಾಡಿರ್ತಾರೆ.
ನನಗೆ ಯಾರು ಅಂತ ಗೊತ್ತಿಲ್ಲ. ಹೇಳಿದ್ರೆ ನಾನು ತಿಳ್ಕೊತೀನಿ, ಕ್ಯಾಬಿನೆಟಲ್ಲಿ ಇರ್ತಾರಲ್ಲ ವಿಚಾರ ತಿಳ್ಕೊತೀನಿ. ನೀವೇನಾರು ಹೆಸರು ಗೊತ್ತಿದ್ರೆ ಹೇಳಿ. ದರ್ಶನ್ದು ಅಷ್ಟೇ ನೂರಕ್ಕೆ ನೂರು ಪ್ರಾಪರಾಗಿ ತನಿಖೆ ಆಗುತ್ತೆ. ಏನು ಕ್ರಮ ತಗೊಳ್ಳೋದು ಪೊಲೀಸ್ ಇಲಾಖೆ ಒಂದು ಹಂತ, ಅಲ್ಟಿಮೇಟ್ ಕೋರ್ಟು.
ದರ್ಶನ್ ವಿಚಾರದಲ್ಲಿ ತಮ್ಮ ಕ್ಯಾಬಿನೆಟ್ನ ಸಹೋದ್ಯೋಗಿ ಯಾರಾದರೂ ಅಥವಾ ಶಾಸಕರು ಯಾರಾದರೂ ಒತ್ತಡ ತಂದಿರ ಸರ್ ತಮ್ಮ ಮೇಲೆ?
ನನ್ನ ಹತ್ರ ಮಾತು ಇಲ್ಲ, ನನಗಷ್ಟು ಸಂಪರ್ಕನೂ ಇಲ್ಲ. ನನ್ನ ಆ ವಿಚಾರ ನನಗೆ ಗೊತ್ತು. ನನಗೆ ಅದು ಇದು ಕೇಸ್ ಆಗಿದ್ದೇ ನನಗೆ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಗೊತ್ತಾಯ್ತು ನನಗೆ.
ದರ್ಶನ್ ಕೊಲೆ ಪ್ರಕರಣದಲ್ಲಿ ಭಾಗಿದಾರ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳಿವೆ ಅಂತ ಪೊಲೀಸರೇ ಹೇಳ್ತಿದ್ದಾರೆ. ದರ್ಶನ್ ಆಜ್ಞೆಯಂತೆ ಕಿಡ್ನಾಪ್ ಮಾಡಿದ್ದು, ಹಲ್ಲೆ ನಡೆಸಿದ್ದಕ್ಕೆ ಸಾಕ್ಷಿಗಳಿದೆಯಂತೆ. ದರ್ಶನ್ ಹಲ್ಲೆ ಮಾಡಿದ್ದ ದರ್ಶನ್ ಬೆಲ್ಟ್ ಇವತ್ತು ಸೀಸ್ ಆಗಿದೆಯಂತೆ. ಶವ ಸಾಗಿಸಲು ಪಿಎಸ್ಐಗೆ ದರ್ಶನ್ ಫೋನ್ ಮಾಡಿದ್ದಕ್ಕೆ ಸಾಕ್ಷಿ, ಶವ ಸಾಗಿಸಲು ಮೂವತ್ತು ಲಕ್ಷ ಡೀಲ್ ಮಾಡಿದ್ದಕ್ಕೆ ಸಾಕ್ಷಿ, ದರ್ಶನ್ ಆದೇಶದಂತೆ ಆರೋಪಿಗಳು ಶರಣಾಗಿದ್ದು ಅನ್ನೋದು ಫೋನ್ ಕಾಲ್ ಮಾಹಿತಿ, ಲೊಕೇಶನ್ ಟ್ರೇಸ್, ಸಿಸಿಟಿವಿ ಸಾಕ್ಷಿಗಳು, ದರ್ಶನ್ ಎ ಟು ಆಗಿರೋದು ಬಂಧಿತ ಆರೋಪಿಗಳ ಪ್ರಮುಖ ಹೇಳಿಕೆಗಳು.
ಇಷ್ಟೆಲ್ಲ ಸಾಕ್ಷಿಗಳಿವೆ ಅಂತಿರೋ ಪೊಲೀಸರೇ ಈಗ ದರ್ಶನ್ ರಕ್ಷಣೆಗೆ ಮುಂದಾಗ್ತಿದ್ದಾರಾ ಅನ್ನೋ ಅನುಮಾನಕ್ಕೂ ದಾರಿ ಮಾಡಿಕೊಟ್ಟಿದ್ದಾರೆ. ಅನುಮಾನಕ್ಕೆಲ್ಲ ಉತ್ತರ ಎಫ್ಐಆರ್ನಲ್ಲಿ ಯಾವೆಲ್ಲ ಸೆಕ್ಷನ್ಗಳನ್ನು ಹಾಕ್ತಾರೆ, ಕೋರ್ಟ್ಗೆ ಪೊಲೀಸರು ಯಾವ ರೀತಿ ಚಾರ್ಜ್ ಶೀಟ್ ಸಲ್ಲಿಸ್ತಾರೆ ಅನ್ನೋದರ ಮೇಲೆ ನಿಂತಿದೆ. Bureau report, news eighteen Kannada.